ಮೈಸೂರು ಇತಿಹಾಸ ಅಂದ್ರೆ ಕೇವಲ ಅರಮನೆ ಅಲ್ಲ, ಅದು ಶೌರ್ಯ, ಸಂಸ್ಕೃತಿ ಮತ್ತು ತಂತ್ರಜ್ಞಾನವೊಂದ ಮಿಶ್ರಣ. ಪ್ರಾಚೀನವಾಗಿ ಮೈಸೂರು ಎಂಬ ಹೆಸರಿನಿಂದ ಪ್ರಾರಂಭವಾದ ಈ ಊರು ದೈತ್ಯ ಮಹಿಷಾಸುರನ ಕಥೆಯಿಂದ ಪ್ರಾರಂಭವಾಗುತ್ತದೆ. ಒಡೆಯಾರ್ಗಳು ರಾಜಪಾಲಿಕೆಯನ್ನು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸಿದರು. ಇವರ ಆಡಳಿತದಲ್ಲಿ ಮೈಸೂರು ಕಲೆ, ಸಂಗೀತ, ವಿಜ್ಞಾನದಲ್ಲಿಯೂ ಹೆಸರುವಾಸಿಯಾಯಿತು. ಇದು ಕೇವಲ ನಗರವಲ್ಲ, ಇದು ರಾಜರ ಕನಸು, ಕಲೆಯ ಕಲ್ಪನೆ, ಸಂಸ್ಕೃತಿಯ ಸಂಜೀವಿನಿ. ಇದು ಮೈಸೂರು. ರಾಜ್ಮಹಲ್ ಕಣ್ಣಿಗೆ ಕಾಣುವ ಕನಸು. ಬೆಳಗಿನ ಜಾವದಲ್ಲಿ ಮಂಜಿನ ನಡುವೆ ಮೈಸೂರು ಅರಮನೆ ಎಲ್ಲರ ಹೃದಯ ಗೆಲ್ಲುತ್ತದೆ. ಬೃಂದಾವನ ಗಾರ್ಡನ್, ಬೆಳಗಿನ ಹಸಿರು, ರಾತ್ರಿ ಬೆಳಕುಗಳ ನೃತ್ಯ. ಮೈಸೂರು ರೈಲು ನಿಲ್ದಾಣ ಶ್ರೇಷ್ಠತೆಯ ಸಂಕೇತ. ಚಾಮುಂಡಿ ಬೆಟ್ಟದಿಂದ ನೋಡಿದ ಮೈಸೂರಿನ ದೃಶ್ಯ ಸ್ವರ್ಗದ ಅನುಭವ. ಇಲ್ಲಿ ಕಲೆ, ಕರಕುಶಲ, ಕುಸುರಗಂಧ, ಸ್ಯಾಂಡಲ್ವುಡ್ ಇವನ್ನೆಲ್ಲ ಮೈಸೂರು ಹೇಳುತ್ತದೆ. ದಸರಾ ಹಬ್ಬದ ಜಾತ್ರೆ ಇಡೀ ನಾಡು ಮೈಸೂರಿನಲ್ಲಿ ಚಿತ್ತಾರಗೊಳ್ಳುತ್ತದೆ. ಇದು ನಮ್ಮ ಮೈಸೂರು, ಇತರರಿಗೊಂದು ತಾಣ, ನಮಗೊಂದು ಹೆಮ್ಮೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮೈಸೂರಿಗೆ ಪ್ರೀತಿಯ ಸಲಾಂ. ಹಾಗೆ ನಿಮ್ಮ ಮೈಸೂರಿನ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ.